ಬಿಗ್ ಬಾಸ್ ಡ್ರೋನ್ ಪ್ರತಾಪ್ ಅವರು ಅರೆಸ್ಟ್ ಆಗಿದ್ದಾರೆ, ಏನಾಗಿದೆ ಸುದ್ದಿ ಸಂಪೂರ್ಣದ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೆ ನಮ್ಮ ಚಾನಲ್ಸ್ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗಾಗಲೇ ಆರ್ ಆರ್ ನಗರ ಪೊಲೀಸ್ ಠಾಣೆ ಎನ್ ಸಿ ಆರ್ ಕೂಡ ದಾಖಲಿಸಲಾಗಿದೆ ಅಂತ ಕೂಡ ಹೇಳಲಾಗಿದೆ. ಹೌದು, ಸದ್ಯ ಪ್ರತಾಪ್ ಅವರ ವಿರುದ್ಧ ಈಗ ಎನ್ ಸಿ ಆರ್ ಕೂಡ ದಾಖಲಿಸಿದ್ದಾರೆ ಮಾನೆ ಅವರು. ಹೌದು, ಇನ್ನು ಸಾರಂಗ್ ಮಾನೆ ಅವರು ಏನಾಗಿದೆ ಅವ್ರ ಮಧ್ಯೆ ಅಂತ ನೋಡೋಕೆ ಹೋದರೆ ಅವರ ಮತ್ತು ಇವರ ಸಾಕಷ್ಟು ವಿವಾದಗಳು ನಡೆದಿದೆ. ಈಗಾಗಲೇ ಡ್ರೋನ್ಗಳನ್ನು ಕೊಟ್ಟಿದ್ದರು, ಸುಮಾರು ನಲವತ್ತು ಲಕ್ಷ ನನಗೆ ಆ ಡ್ರೋನಿಂದ ಕೂಡ ಲಾಸ್ ಆಗಿದೆ. ಈ ಬಗ್ಗೆ ನನಗೆ ತುಂಬಿಕೊಡೋಕ್ಕೆ ಹೇಳಿದ್ದಕ್ಕೆ ಬಿಗ್ ಬಾಸ್ನಲ್ಲಿ ನನಗೆ ಪ್ರತಿದಿನ ಒಂದು ಲಕ್ಷ ದುಡ್ಡು ಬರುತ್ತೆ, ಆದ್ದರಿಂದ ನಾನು ಖಂಡಿತ ನಿಮಗೆ ವಾಪಸ್ ಬಂದು ಕೊಡ್ತೀನಿ ಅಂತ ಹೇಳಿದರು. ಬಂದ ನಂತರ ಅದ್ರ ಬಗ್ಗೆ ಅವ್ರು ಮಾತಾಡ್ತಾನೆ ಇಲ್ಲ. ಈ ಕಾರಣಕ್ಕಾಗಿ ಬರೋ ತನಕ ನಾನು ಕೂಡ ನಾನು ಕಾಯ್ದಿದ್ದೀನಿ, ಆದರೂ ಅವ್ರು ಯಾವುದಕ್ಕೂ ರೆಸ್ಪಾನ್ಸ್ ಕೊಡ್ತಾರೆ ನೋಡಿ ನನಗೆ ಭಯ ಆಯಿತು. ಈ ಕಾರಣಕ್ಕಾಗಿ ನಾನು ಈಗಾಗಲೇ ಪ್ರಕರಣ ಕೂಡ ದಾಖಲಿಸಿದ್ದೇನೆ ಅಂತಲೂ ಕೂಡ ಹೇಳಿದ್ದಾರೆ. ಸರಿ, ಪೊಲೀಸರು ಕರೆದು ವಿಚಾರಣೆಯನ್ನು ಸಹ ಮಾಡ್ತೀನಿ ಅಂತ ಸಹ ತಿಳಿಸಿದ್ದಾರೆ. ನನಗೆ ಡ್ರೋನ್ ಪ್ರತಾಪ್ ಅವರಿಂದ ತುಂಬಾ ಲಾಸ್ ಆಗಿದೆ, ಅದನ್ನು ನನಗೆ ಅವ್ರು ತುಂಬ ಕೊಡಲೇಬೇಕಾಗುತ್ತೆ ಅಂತಲೂ ಕೂಡ ಹೇಳಿದ್ದಾರೆ. ಸರ್, ಸಾರಂಗ್ ಮಾನೆ ಮತ್ತು ಡ್ರೋನ್ ಪ್ರತಾಪ್ ಇಬ್ಬರು ಕೂಡ ಒಳ್ಳೆ ಪಾರ್ಟ್ನರ್ಸ್ ಆಗಿದ್ದರು ಬಿಸ್ನೆಸ್ಸಲ್ಲಿ ಅಂತ ಕೂಡ ಹೇಳಲಾಗಿತ್ತು. ರೈತರಿಗೆ ಡ್ರೋನ್ ಮೂಲಕ ನೀರು ಸಿಂಪರಣೆ, ಔಷಧಿ ಸಿಂಪರಣೆ ಮಾಡೋದಂಥ ಡ್ರೋನ್ಗಳನ್ನು ಮಾಡಿಕೊಡುವ ಅಗ್ರಿಮೆಂಟ್ ಆಗಿದೆ.